You are working in any other industry? Last,
V Creations Tamil Nadu, Sathya Jyothi again pan Indian banner, Billa Ranga Basha Hanuman producer collaboration with Kichcha Creations.
like the one we saw
ನೀವು ಏನಾಗಿದೆ ಗೊತ್ತಾ, ನಮ್ಮ ಪ್ರೇಮ್ ಮಾಡೋದು ಮಾತ್ರ ಫುಲ್ ಡೀಟೇಲಾಗಿ ತೊಗೊಂಡು ಪ್ರಿಂಟ್ ಮಾಡ್ತೀರಾ, ನಾವು ಮಾಡೋದು ಯಾವುದು ಗೊತ್ತಾಗ್ತಾಯಿಲ್ಲ ನಿಮಗೆ. ಆ ಪ್ರೇಮ್ ಹಿಡ್ಕೋಬೇಕು, ಅವ್ನು ಮಾಡ್ರೆ ತಪ್ಪಿದು. ಎಸ್ ಸರ್, ಇದಕ್ಕೆ
ಕೆ ಜಿ ಎಫ್ ಮತ್ತೆ ಕಾಂತಾರ ಎರಡು ಸಿನಿಮಾಗೂ ನ್ಯಾಷನಲ್ ಅವಾರ್ಡ್ ಬಂತು. ಅಂದ್ರೆ ಒಂಬಳೆ ಪ್ರೊಡಕ್ಷನ್ ಮಾಡಿದ ಸಿನಿಮಾ ಎರಡು ಸಿನಿಮಾಗೂ ನಾಲ್ಕು ಅವಾರ್ಡ್ ನ್ಯಾಷನಲ್ ಅವಾರ್ಡ್. ಇದ್ರ ಬಗ್ಗೆ.
I very happy sir. ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ, ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ. ಅಲ್ಲಿ ಒಂಬಾಲಿಗೂ ಹೇಳಿದ್ದೀನಿ, ರಿಷಬ್ಗೂ ಕೇಳಿ, ರಿಷಬ್ಗೂ ಟ್ವೀಟ್ ಮಾಡಿ. We had a chat. ಅವತ್ತು ನಾವು ರಾತ್ರಿ ಪೂಜೆ ಕೂತಿದ್ವಿ, ಅವರು ಪೂಜೆಯಲ್ಲಿದ್ದರು. ವಿಡಿಯೋ ಕಾಲ್ ಮಾಡಿ ಇಬ್ಬರೂ ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸಾಗಿ ಪ್ರೀತಿಯಿಂದ. ಸಿ ರಿಷಬ್ ಆಗಲಿ ರಕ್ಷಿತ್ ಇವರ ಸಿ ಏನೇ ಮಾಡಲಿ ಸರ್, they are all ನಾನು ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು. ಆ್ಯಂಡ್ ನನಗೆ ಭಾಳ ಪ್ರೀತಿಯಾದಂಥ ಹುಡುಗರು. ಕಾಂತಾರ ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬಿಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ. I think they deserve purely purely deserved that award, Rishab especially for the performance, mind boggling. And K G F ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಆ ಎಕ್ಸಾಂಪಲ್ ಹಿಡ್ಕೊಂಡ್ಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅದೇ ಥರ ಹೋಗ್ಬೇಕು, ದೊಡ್ಡದಾಗಬೇಕು, ಮಾಡಬೇಕು ಅಂತ. They we are all proud of those films.
Sir, ದಕ್ಷಿಣ ಭಾರತದ ಸಿನಿಮಾಗಳು ಹೆಚ್ಚಾಗಿ ಪಾಪ್ಯುಲಾರಿಟಿ ಪಡ್ಕೊಳ್ತಾ ಇದ್ದಾವೆ ಅನ್ನುವಂಥ ಸಂದರ್ಭದಲ್ಲಿ ಈಗ ಆ, ತಮಿಳು
ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರ.
ಇಲ್ಲ ಸರ್, ಜಸ್ಟ್ ನಾವು ತಿಳ್ಕೊಬೇಕಲ್ವಾ ಸರ್? ಈಗ ತಮಿಳ್ನಾಡಲ್ಲಿ ನಿರ್ಮಾಪಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಒಂದಷ್ಟು ಲೈಂಗಿಕ ಕಿರುಕುಳ ಕೂಡ ಆಗ್ತಾ ಇದೆ ಅಂತ ಹೇಳಿ ಒಂದು ಕಡೆ ಒಂದು ಇಂಡಸ್ಟ್ರಿಯಲ್ಲಿ ಆಗ್ತಾ ಇದೆ. ಅದರ ಜೊತೆಗೆ ಕರ್ನಾಟಕದಲ್ಲೂ ಕೂಡ ಈಗ ಹೀರೋಗೆ ಒಂದು ಕಪ್ಪು ಚುಕ್ಕೆ, ಒಂಥರ ಚಿತ್ರರಂಗಕ್ಕೆ ಹೀರೋ ಆಗಿ ಒಬ್ರು ಕೊಲೆ ಮಾಡ್ತಾರೆ ಅಂದ್ರೆ ಕಪ್ಪು ಚುಕ್ಕೆ ಅನ್ನೋ ತರ ಆಗ್ತಾ ಇದೆ.
ಒಂದು ನಿಮಿಷ, ನಿಮ್ಮದು ಪ್ರಶ್ನೆ ಸ್ಟಾರ್ಟ್ ಆಗೋದು ನಿಮ್ಮ ಪ್ರಶ್ನೆ ಸ್ಟಾರ್ಟ್ ಆಗೋದು ದಕ್ಷಿಣದ ಇದು ಇದು ಓಡ್ತಾ ಇದೆ, ಆಮೇಲೆ ಲೈಂಗಿಕ ಅಂತ ಬಂತು, ಎಲ್ಲೆಲ್ಲೋ ಹೋಗ್ಬಿಡ್ತು ನಿಮ್ಮ ಪ್ರಶ್ನೆ.
ಇಲ್ಲ ಸರ್, ಈಗ ಕರ್ನಾಟಕದಲ್ಲೂ ಕೂಡ ಎಲ್ಲ ಲಿಂಕ್ ಇದೆಯಲ್ಲ ಸರ್. ಈ ರೀತಿಯಾಗಿ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ, ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ನೋ ನಿರೀಕ್ಷೆ ಇರೋ ಸಂದರ್ಭದಲ್ಲಿ ಈ ರೀತಿ ಆದ್ರೆ ಚಿತ್ರರಂಗ ಒಂದು ರೀತಿಯಾಗಿ ಮುಂದೆ ಬರೋದಕ್ಕೆ ಆಗತ್ತಾ?
ಒಂದು ಒಂದು ನಿಮಿಷ,
ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಲ್ವಾ?
ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತಾನೇ ಇದೀವಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಕಾಲಿಟ್ರಿ ಅಂದ್ಕೊಳ್ಳಿ. ಜನವರಿ ಫಸ್ಟಿಂದ ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ಒಂದೇ ವಾತಾವರಣ, ಒಂದೇ ಗಾಳಿ, ಎಲ್ಲ ಒಂದೇ ಥರ ಇತ್ತು ಅಂದ್ಕೊಳ್ಳಿ. ಏನು ನಡೀತಾನಿಲ್ಲ ಸಮಾಜದಲ್ಲಿ, ಎಲ್ಲ ಎಲ್ಲ ಪಕ್ಷದವರು ಒಂದಾಗ್ಬಿಟ್ರು, ಎಲ್ಲ ಆಗೋಯ್ತು. ಏನು ಮಾಡ್ತೀರ ನೀವು?
ನೀವೇ ಹೇಳಿ ಸರ್, ಏನ್
ಏನು ಮಾಡೋಕ್ಕಾಗಲ್ಲ ನೀವು. ನಮ್ಮನೆ ನೀವು ಕಾಫಿಗೆ ಬರಬೇಕು ಸರ್, ಏನು ವಿಷಯ ಇಲ್ಲ ಸರ್, ಇದ್ರೆ ಏನಾರು ಹೇಳಿ ಅನ್ಬೇಕು. ಇದಿಷ್ಟು ನಡೀತಾ ಇರ್ಬೇಕ್ರಿ, ಅದೇ ರೀ ಪ್ರಪಂಚ. ಈ ಪ್ರಪಂಚದಲ್ಲಿ ಇಷ್ಟು ನಡಿಬೇಕಾದ್ರೆ ಸಾಧ್ಯವಾದಷ್ಟು ನೀವು ಕ್ಲೀನ್ ಆಗಿದ್ದು ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡೋಕ್ಕಾಗತ್ತೋ. ಸಿ ಇವಾಗ ಕೂತಿರೋ ಈ ರೂಮ್ ಒಳಗಡೆ ಯಾರು ಸುಳ್ಳು ಹೇಳಿಲ್ಲ, ಯಾರು ತಪ್ಪು ಮಾಡಿಲ್ಲ, ದಯವಿಟ್ಟು ಕೈ ಎತ್ತಿ.
ಯಾರು ಮಾಡಿಲ್ಲ? Correct. Forgivable, one second, forgivable mistakes are something we all do. Forgivable mistakes, that is why we are all here. ಅದೆಲ್ಲ ಇದ್ರೆ ತಾನೇ ಸಮಾಜ. ನಿಮಗೂ ವಿಷಯ, ವಾತಾವರಣ ಬದಲಾಗ್ತಾ ಇರಬೇಕು, ಎಲ್ಲಾದ್ರ ಮಧ್ಯೆ ಬದಲಾಗ್ತಾ ಇರಬೇಕು, ಚೆನ್ನಾಗಿರ್ಬೇಕು, ಎಲ್ಲ ಆಗಬೇಕು. ಅವೆಲ್ಲ ಇರುತ್ತೆ, ಅವೆಲ್ಲ ತಲೆಗೆಡ್ಸ್ಕೊಡಕ್ಕೆ ಹೋಗ್ಬೇಡಿ. Variety is life, man.
Sir, Bhima ಮತ್ತೆ ಪ್ರೀತಂ ಪಟೇಲ್ ಗೆದ್ದಾಗಿದೆ, ಪೆಪೆ ಗೆಲುವಿನ ಊರಿನಲ್ಲಿದೆ. ನಿಮಗೆ ಚಿತ್ರರಂಗ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ?
ಸುಂದರ, ಸುದೀರ್ಘ.
ಸರ್, ಏನ್ ಗೊತ್ತಾ ಸರ್?
ಸರ್, ಸರ್, ನೆಕ್ಸ್ಟ್ ನಿಮ್ಮ ಅಂದ್ರೆ ಈ ಜರ್ನಿನಲ್ಲಿ, ಇಷ್ಟು ವರ್ಷಗಳ ಜರ್ನಿನಲ್ಲಿ ನಿಮ್ಮ ಒಳಗಡೆ ಅಂದ್ರೆ ಯಾವ್ದೋ ಒಂದು ಓದಿರ್ತೀರಿ, ಯಾವ್ದೋ ಹಿಸ್ಟಾರಿಕಲ್ ಪರ್ಸನ್ ಆಗ್ಬೋದು, ಮೈಥಾಲಜಿಕಲ್ ಇದಾಗಿರ್ಬೋದು. ಸೊ ಈ ತರದ ಕ್ಯಾರೆಕ್ಟರ್ ನಾನು ಮಾಡಬೇಕು ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ಅಂದ್ರೆ ಇದು ಮಾಡ್ಬೇಕು ನನ್ನ ಲೈಫಲ್ಲಿ, ಇದನ್ನ ಒಂದ್ಸಲ ಟೆಸ್ಟ್ ಮಾಡ್ಬೇಕು.
ಡೈಲಿ ಬೆಳಗ್ಗೆ ಎದ್ದು ಸಮಾಜ ನೋಡ್ತಾ ಇದ್ರೆ ನಾನು ಹೆಂಗಿರ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಹಾಕೊಂಡಿದ್ದೀನಿ ಸರ್, ಅದರಲ್ಲಿದ್ದೀನಿ ಸದ್ಯಕ್ಕೆ.
Talk about your personal.
No, that is the biggest effort than characters on screen, because character on screen craft ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಇದ್ರಲ್ಲಿ ನಾನು ಒಬ್ಬನೇ ಕೆತ್ಕೋಬೇಕು. ಬೆಳಗ್ಗೆ ಎದ್ರೆ ನಾನು ಆ ಶತ ಪ್ರಯತ್ನದಲ್ಲಿದ್ದೀನಿ. ಆ್ಯಂಡ್ ಪಾತ್ರ ಅನ್ನೋದೇನಿದೆ ಸರ್, ಪೇಪರ್ನಲ್ಲಿ ಬರೆದಾಗ ಅದು ಬರೀ ಡೈಲಾಗ್ ಮೂಲಕ ಇರುತ್ತೆ. ಒಬ್ಬೊಬ್ಬ ಕಲಾವಿದನಿಗೆ ಅದೇ ಪಾತ್ರ ಕೊಟ್ಟರೆ ಒಬ್ಬೊಬ್ಬ ಬೇರೆ ಬೇರೆ ರೀತಿ ಮಾಡ್ತೀವಿ. ಅದು ನಮ್ಮ ಭಾಗಕ್ಕೆ ಬಂದಿದ್ದು ನಂದು ಅಂದ್ಕೊಂಡು ಅದ್ರಲ್ಲಿ ಏನು ಬೆಸ್ಟ್ ಮಾಡೋಕ್ಕಾಗುತ್ತೋ ಮಾಡ್ತೇನೆ ಹೊರತು ಇದು ಮಾಡಬೇಕು ಅದು ಮಾಡಬೇಕು ಅಂತ ಅಂದ್ಕೊಂಡು ನಾನು ಯಾವತ್ತೂ ಕೂತ್ಕೊಂಡು ಇಲ್ಲ, ಕೂರೋದು ಇಲ್ಲ. Whatever is mine is mine. It comes to me, I will try to glorify it, I will try to enjoy it, I will try to live it, I do that.
Sir, ಮೊನ್ನೆ ಪೆಪೆ ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳಿದ್ರಿ ಸರ್ ನೀವು, ನೋಡಲ್ಲ ಅನ್ನೋರ್ಗೆ ಸಿನಿಮಾ ಮಾಡೋದು.
ಹಾಂ ಹಾಂ
ಪೆಪೆ ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳಿದ್ರಿ, ನೋಡಲ್ಲ ಅನ್ನೋರ್ಗೆ ಸಿನಿಮಾ ಮಾಡೋದು ಬೇಡ, ನೋಡೋದು ಹೊಸ ಅಮ್ಮನಿಂದ ಸಿನಿಮಾ ಮಾಡೋಣ ಅಂತ. ನೋಡಲ್ಲ ಅನ್ನೋರ್ ಮಧ್ಯೆನೂ ಕೂಡ ಎರಡು ಸಿನಿಮಾ ಗೆದ್ದಿದೆ ಸರ್.
ಸಿ, ನಾನು ಹೇಳಿದ್ದು ಡೋಂಟ್, ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದೆ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ನಾನು ಅದನ್ನು ಹೇಳಿಲ್ಲ. ಆ ವೇದಿಕೆ ಮೇಲೆ ನಿಂತ್ಕೊಂಡಾಗ ಒಂದು ಮರಿಬೇಡಿ, ಕನ್ನಡ ಚಿತ್ರರಂಗದಲ್ಲಿ ಅಂದಾಗ ಕನ್ನಡ ಇಂಡಸ್ಟ್ರಿ ಅಂದರೆ ಕರ್ನಾಟಕದಲ್ಲಿ ಇದ್ದೀರಿ ತಾವು, ನೀವು, ನಾವು ಎಲ್ಲರೂ, ಕರೆಕ್ಟ್? ಕನ್ನಡ ಇಂಡಸ್ಟ್ರಿಯಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ಮಾಡಿ, it is wrong sir. ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಬೇಡ್ತಾ ಇದ್ರೆ ಇಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹೆಂಗೆ ಕಾಣ್ತೀವಿ ನಾವು ಹೊರಗಿನವ್ರಿಗೆ ಹೇಳಿ? ಗತ್ತಲ್ ಮಾಡಿ ಅಂತ ಇದ್ದೀನಿ. ನೋಡೋರು ನೋಡ್ತಾರೆ, ನೋಡದಿದ್ದವ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನೋಡೋರು ನೋಡಿನೇ ಇಷ್ಟು ಬಿಸ್ನೆಸ್ ಆಗ್ತದೆ ನಮ್ಮ ಪಿಕ್ಚರಲ್ಲಿ. ಈಗ for example, you won't believe, thirty lakhs people are not watching. If thirty to thirty six lakhs people watch a Kannada film, do you know how big it is? Average ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಹಾಕೊಳ್ಳಿ, ಮೂವತ್ತಾರು ಲಕ್ಷ ಹಾಕೊಳ್ಳಿ.
Repeat audience ಇಲ್ಲದೆ. Do you know the math? ಅಷ್ಟು ಜನ ನೋಡ್ತಾನೆ ಇಲ್ಲ, ನೋಡಿಲ್ಲ ಅಂದ್ರೂ ನಮ್ಮ ಸಿನಿಮಾ ಬಿಸ್ನೆಸ್ ಮಾಡ್ತಾ ಇದೆ ಅಂದಾಗ ನಾನು ಹೇಳ್ತಾ ಇರೋದು, ಸಾವಿರ ಬರ್ತವೆ ಹೋಗುತ್ತೆ. ನೀವು ನಮ್ಮ ಗತ್ತು ಬಿಟ್ಕೊಟ್ಟಿದ್ದ ದಿನ ನಾವು ನಾವಲ್ಲ ಸರ್. ಇದು ನಮ್ಮ ಭಾಷೆ, ನಮ್ಮೂರು, ಏನು ಬೇಕೋ ಮಾಡೋಣ. ದಯವಿಟ್ಟು ನಮ್ಮೂರಲ್ಲಿ ಒಂದೇ ಒಂದು ಮಾಡಬೇಡಿ, ಭಿಕ್ಷೆ ಬೇಡಬೇಡಿ. ಅದು ನಮ್ಗಳ ಹತ್ರ, ನಮ್ಮವ್ರ ಹತ್ರ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ನೋಡಿ. That is not fair. ನನಗೆ ನನ್ನ ನಂದ್ರ ಮೇಲೆ, ನಮ್ಮ ಊರ ಮೇಲೆ, ನನ್ನ ಭಾಷೆ ಮೇಲೆ, ಅದು ನೀವು ಹೇಳಿದಂಗೆ ದಕ್ಷಿಣ ಕರ್ನಾಟಕ ಆಗಿರಲಿ, ನಾರ್ತ್ ಕರ್ನಾಟಕ ಆಗಲಿ, ಕನ್ನಡ ತಾನೇ. ನಮ್ಮದ್ರ ಮೇಲೆ ನಾವೇ ಬಿಟ್ಕೊಟ್ಬಿಟ್ರೆ ಹೆಂಗೆ ಸರ್? ಇವತ್ತು ಪತ್ರಿಕಾಗೋಷ್ಠಿ ಅಂತ ಕರೆದಾಗ ನಾನು ಪ್ರೀತಿಯಿಂದ ಕರಿಬಲ್ಲೆ. ನೂರೈವತ್ತೇ ಜನ ಬರಬೇಕು, ಇನ್ನೂರು ಜನ ಬರಬೇಕು ಅಂತ ಕಂಡು ಹೇಳೋಕ್ಕಾಗುತ್ತಾ ಸರ್? ಪ್ರೀತಿಯಿಂದ ನೀವು ಬರ್ತೀರಾ ಅಂದರೆ ನಿಮ್ಮ ಹತ್ರ ಮಾತಾಡಿಸ್ತೀನಿ ಸರ್. ಪ್ರೀತಿಯಿಂದ ಇಬ್ಬರೇ ಬಂದ್ರೆ ಇಬ್ಬರ ಹತ್ರನೇ ಮಾತಾಡಿಸ್ತೀನಿ ಸರ್, ಅದು ನನ್ನ ಗೊತ್ತು. ಹಂಗಂತ ಇಬ್ಬರೇ ಬಂದ್ರೆ ಇಲ್ಲಿ ಹಾಲ್ ಬೇಡ ಮನೆ ಕರಿ ಅನ್ನೋನಲ್ಲ, ಇಲ್ಲೇ ಕರಿತೀನಿ, ಇಲ್ಲೇ ನಾನು ಪ್ರೀತಿ ತೋರಿಸ್ತೀನಿ. ಇದು ನಮ್ಮೂರು ಸರ್. ನನಗೆ ಗೊತ್ತಿರೋದು ಇಲ್ಲಿ ನಾವು ನಮ್ಮ ಗತ್ತನ್ನು ಬಿಟ್ಕೊಡ್ಬಾರ್ದು. ಆ ಒಂದು ಕಾರಣಕ್ಕೆ ಹೇಳಿದ ಹೊರತು ನಾನು ಯಾರಿಗೂ ಟಾಂಟ್ ಕೊ ಟಾಂಟ್ ಕೊಡೋನಲ್ಲ ಸರ್. ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಅಡ್ಗಾಲ್ ಮೇಲೆ ಇಟ್ಕೊಂಡು ಕುತ್ಕೊಳ್ಳೋನಲ್ಲ, ನೋಡೋರು ಬರಲ್ಲ ಅಂತ. ಯಾರ್ದೋ ಅವ್ರವ್ರ ಫ್ಯಾನ್ಸ್ಗಳಿಗೆ ಅವ್ರವ್ರದ್ದು ನೋವುಗಳಿರ್ತವೆ, ಆ ನೋವಲ್ಲಿ ಸಾವಿರ ಅವ್ರು ಮಾತಾಡ್ಬೋದು, ಕ್ಷಮಿಸ್ಬಿಡಿ. ಇವದ್ರಲ್ಲಿ ಏನಿದೆ ತಪ್ಪು? ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡ್ಬೋದು, ಅವ್ರೇನಾದ್ರು ತಪ್ಪು ಮಾಡಿದ್ರೆ ಕರೆದು ಉಗಿಬೋದು, ಯಾಕ್ರೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ. ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಏನಕ್ಕಂದ್ರೆ ಆ ಅಧಿಕಾರ ನಮಗೆ ಬೇಡ ಬೇಡ, ಕರೆಕ್ಷನ್ ಮಾಡೋಕ್ಕೆ ನಾನು ಹುಟ್ಟು ಇಲ್ಲ, ಅರ್ಥ ಆಯ್ತಾ? ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಂದ್ರೆ ಸರ್, ಈ ಸಂಬಂಧ ಬೆಳೆಸೋದಕ್ಕೆ ಇಪ್ಪತ್ತೆಂಟು ವರ್ಷ ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ, ಅರ್ಥ ಆಯ್ತಾ? ಇಲ್ಲ ಅಂತಂದ್ರೆ ಅದು ಆಗಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ, ಅದು ಬಿಟ್ಬಿಡಿ. ಆ್ಯಂಡ್ ದಯವಿಟ್ಟು ನಂದು ಎಲ್ಲ ಸ್ಟೇಟ್ಮೆಂಟಿಗೆ ಯಾವ್ಯಾವುದೋ ಲಿಂಕ್ ಹಾಕ್ಬೇಡಿ, ಇದ್ರೆ ಡೈರೆಕ್ಟಾಗಿ ಹೇಳ್ತೀನಿ ನಾನು.
ಸುದೀಪ್ ಸರ್, ಲಾಸ್ಟ್ ಬರ್ತ್ಡೇಲಿ ಸರ್ ನೀವು ಹೇಳಿದ್ದು ಏನಪ್ಪಾ ಅಂದ್ರೆ, ಆ, ನನಗೂ ಮತ್ತೆ ದರ್ಶನ್ ಅವ್ರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಅದೇನೋ ಸಣ್ಣದಾಗಿ ಏನೋ ಅಂತ ಹೇಳಿದ್ರು ಲಾಸ್ಟ್ ಬರ್ತ್ಡೇ ಟೈಮಲ್ಲಿ ನೀವು ಹೇಳಿದ್ರಿ. ಸೊ ನೀವು ಆ, ಈ ಇನ್ಸಿಡೆಂಟ್ ಆದ ಬಳಿಕ ಒಂದಿರುತ್ತೆ, ನನ್ನ ಸ್ನೇಹಿತ ನಾವು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಟ್ಟಿಗಿದ್ವಿ, ನಿಮ್ಮ ಒಂದಷ್ಟು ವಿಡಿಯೋಗಳು.